ರೀ ಆ ನನಗೊಂದು ಡೌಟ್ ಏನೋ ಈಗ ಮಳೆ ಬಂದಿಲ್ಲ ಅಂದ್ರೆ ಕಪ್ಪೆಗೆ ಮದ್ವೆ ಮಾಡ್ತಾರಲ್ವಾ ಅದೇ ತುಂಬಾ ಮಳೆ ಬಂದ್ರೆ ನಿಲ್ಸೋಕೆ ಏನ್ ಮಾಡ್ತಾರೆ ಕಪ್ಪೆಗೆ ಡೈವರ್ಸ್ ಕೊಡ್ತಾರೆ ನಿಮ್ಮ ಜೊತೆ ಕೇಳಿದ್ನಲ್ಲ ನಾನು ಅಯ್ಯೋ ರೀ ಆ ನೀವ್ ಯಾವತ್ತಾದ್ರೂ ದೇವ್ವನ ನೋಡಿದ್ರಾ ದೇವ್ವ ಹಾ ನಾನ್ ನೋಡಿಲ್ಲ ನಾನು ನೋಡಿದ್ದೀನಿ ನಿಜವಾಗ್ಲೂ ದೆವ್ವ ನೋಡಿದ್ಯಾ ನಿಜ ಏನ್ ಯೋಚನೆ ಮಾಡ್ತಿದ್ದೀರ ರೀ ಅಲ್ಲ ಕಣೆ ಈ ದೆವ್ವ ಕಾಣೋದು ನಾಯಿಗಳಿಗೆ ಮಾತ್ರ ಅಲ್ವಾ ಈಗ ಬೀಳುತ್ತೆ ಯಾಕ್ರಿ ಹೊಡೆದ್ರಿ ಅದು ನಿಮ್ಮ ಮೇಲೆ ತುಂಬಾ ಪ್ರೀತಿ ಅಲ್ವಾ ಅದಕ್ಕೆ ಹೊಡೆದಿದ್ದು ಇದು ನೀನು ನನಗೆ ಕೊಡ್ತಿದ್ದೀಯಾ ನನಗೆ ನಿಮ್ಮ ಮೇಲೆ ಕಡಿಮೆ ಪ್ರೀತಿ ಇದೆ ಅಂತ ಅನ್ಕೊಂಡಿದ್ರಾ ಯಾಕ್ರಿ ಡೈಲಿ ಇಷ್ಟ ಕುಡ್ಕೊಂಡು ಬರ್ತೀರಾ ನಾಲ್ಕು ಜನ ನೋಡಿ ಕಲೀರಿ ಬದ್ಕೊದ್ ಹೇಗೆ ಅಂತ ಆಯ್ತು ಕಣೆ ಏನು ಯೋಚನೆ ಮಾಡ್ತಿದ್ದೀರಾ ಈಗ ತಂದಿರೋದು ಸ್ವಲ್ಪ ಇದೆ ಅದ ಈಗ ಕೊಡಿಲ ಆಮೇಲೆ ಕೊಡಿಲ ಥ್ಯಾಂಕ್ ಯು ಗುಡ್ ನೈಟ್ ರೀ ತುಂಬಾ बोर ಆಗತಿದೆ ಯಾವುದಾದರೂ ದೇವದ ಮೂವಿ ನೋಡಣವಾ ಹೌದಲ್ವಾ ದೆವ್ವದ ಮೂವಿ ನೋಡದೆ ತುಂಬಾ ದಿವಸ ಆಯ್ತು ಒಂದು ಕೆಲಸ ಮಾಡು ನಮ್ಮ ಮದುವೆ ಸಿಡಿ ಬಾ ಏನಂದ್ರೆ ತಗೊಂಡ್ಬಾ ಯಾಕೆ ಇವ್ರು ನನ್ ಜೊತೆ ಮಾತಾಡ್ತಿಲ್ಲ ಇವ್ರಗ್ ನನ್ ಮೇಲೆ ಪ್ರೀತಿ ಇಲ್ವಾ ಹೇಗೆ ನಾನೇನಾದ್ರೂ ತಪ್ಪು ಮಾಡಿದ್ನಾ ಇನ್ಯಾವಳಾದ್ರೂ ಸಿಕ್ಕಿದಾಳ ಹೇಗೆ ಚ ಇವಳೊಬ್ಬಳು ಪಕ್ಕದಲ್ಲೇ ಬಂದು ಕೂರ್ಬೇಕಾ ನಾನು ಎಲ್ಲಿಯಾದ್ರೂ ಬಾಯಿ ಬಿಟ್ಟರೆ ಕುಡಿದಿದ್ದು ಗೊತ್ತಾಗುತ್ತೆ ಪರಿಮಳ ಬಂತ ಹೇಗೆ ಏ ವೆಂಕ ಊಟ ಬಾ ಹಲೋ ಹಲೋ ನಮಸ್ತೆ ಸರ್ ನಾವು ಬ್ಯಾಂಕಿಂದ ಕಾಲ್ ಮಾಡ್ತಿದ್ದೀವಿ ಹಾ ಏನ್ ಹೇಳಿ ಹಾ ನಮ್ ಬ್ಯಾಂಕಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇಲ್ಲದೆ ಲೋನ್ ಕೊಡ್ತಿದ್ದೀವಿ ನಿಮಗೆ ಲೋನ್ ಕೊಡ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲದ ಮೇಲೆ ನಾವಿಂತ ಲೋನ್ ತಗೊಳ್ಬೇಕು ಇಡ್ರಿ ಬೋನು